ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದ್ರೆ ಕೊರಿಯನ್ ಸೀಕ್ರೆಟ್ ಸ್ಕಿನ್ಸ್ ಬಗ್ಗೆ ಕೆಲವೊಂದಿಷ್ಟು ಟಿಪ್ಸ್ನ ನೋಡ್ತಾ ಬರೋಣ. ಕೊರಿಯನ್ ಸೌಂದರ್ಯ ಯಾರಿಗಿಷ್ಟ ಇಲ್ಲ ಹೇಳಿ? ಕೊಬ್ಬಿದ ಗಾಜಿನ ನಯವಾದ ಚರ್ಮ ಎಲ್ಲರಿಗೂ ಬೇಕು. ಹಾಗಾಗಿ ಕೊರಿಯನ್ನರು ರಾತ್ರಿ ಹೊತ್ತು ತಮ್ಮ ಚರ್ಮವನ್ನು ಹೇಗೆ ಆರೈಕೆ ಮಾಡುತ್ತಾರೆ ಎನ್ನುವ ಮಾಹಿತಿಯನ್ನು ತುಂಬಾ ಸಿಂಪಲ್ ಆಗಿ ನೋಡ್ತಾ ಬರೋಣ. ಮಾಯಿಶ್ಚರೈಸರ್ ಹಚ್ಚಿ. ದಿನವಿಡೀ ದೀರ್ಘಾವಧಿಯ ಜಲಸಂಚಯನಕ್ಕಾಗಿ ತೆಳುವಾದ ಪದರವನ್ನು ಹೊಂದುವಂತೆ ಮಾಯಿಶ್ಚರ್ ಹಚ್ಚಿ. ಎರಡನೇದು ಎಸೆನ್ಸ್ ಹಚ್ಚುವುದು. ಸೀರಮ್, ಟೋನರ್ ಮತ್ತು ಮಾಯಿಶ್ಚರೈಸರ್ಗಳ ಮಿಶ್ರಣವಾಗಿದ್ದು ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ, ಪ್ರೈಮ್ ಮಾಡುತ್ತದೆ ಮತ್ತು ಚರ್ಮದ ಕೋಶಗಳನ್ನು ಪೋಷಿಸುತ್ತದೆ. ಮೂರನೇದು ಸೀರಮ್ ಹಚ್ಚಿ. ನಿಮ್ಮ ಚರ್ಮದ ಯಾವುದೇ ಸಮಸ್ಯೆಗಳನ್ನು ಬದಿಗಿಡಲು ಹಾಗೂ ನಿಮ್ಮ ಆಕಾಂಕ್ಷೆಯ ತ್ವಚೆಯನ್ನು ಹೊಂದಲು ಸೀರಮ್ ಹಚ್ಚುವುದನ್ನು ಮರೆಯಬೇಡಿ. ನಾಲ್ಕನೇದು ಐ ಕ್ರೀಮ್ ಹಚ್ಚಿ. ತ್ವಚೆಯ ದಿನಚರಿಯಲ್ಲಿ ಕಣ್ಣಿನ ಕ್ರೀಮ್ ನಿಮ್ಮ ಅವಿಭಾಜ್ಯ ಹಂತವಾಗಿದ್ದು ಇದು ನಿಮ್ಮ ಕಣ್ಣಿನ ಸುತ್ತಲಿನ ಸೂಕ್ಷ್ಮ ಪ್ರದೇಶವನ್ನು ಸರಿಯಾಗಿ ಪೋಷಿಸುತ್ತದೆ. ಐದನೇದು ಡಬಲ್ ಕ್ಲೆನ್ಸ್ ಮಾಡಿ. ಕೊರಿಯನ್ನರು ರಾತ್ರಿ ಹೊತ್ತು ಶುದ್ಧೀಕರಣ ತೈಲಗಳನ್ನು ಬಳಸಿಕೊಂಡು ಎರಡು ಬಾರಿ ಶುದ್ಧೀಕರಣವನ್ನು ಮಾಡಿಕೊಳ್ಳುತ್ತಾರೆ ಮತ್ತು ನಂತರ ಎಲ್ಲಾ ಕೊಳಕು ಕಲ್ಮಶಗಳನ್ನು ತೊಡೆದುಹಾಕಲು ಸೌಮ್ಯವಾದ ಕ್ಲೆನ್ಸರ್ ಅನ್ನು ಬಳಸುತ್ತಾರೆ. ಆರನೇದು ಸೌಮ್ಯವಾದ ಆಲ್ಕೋಹಾಲ್ ಮುಕ್ತ ಟೋನರ್ ಅನ್ನು ಬಳಸಿಕೊಂಡು ನಿಮ್ಮ ಚರ್ಮವನ್ನು ಟೋನ್ ಮಾಡುವುದನ್ನು ಎಂದಿಗೂ ಬಿಟ್ಟು ಬಿಡಬೇಡಿ. ಏಳನೇದು ಲೋಷನ್ ಬಳಸಿ. ಸೆರಾಮಿಡ್ ಸಮೃದ್ಧವಾಗಿರುವ ಲೋಷನ್ ಬಳಸಿ ಚರ್ಮವನ್ನು ಮೃದುವಾಗಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮರಿದಲೆ ಬೆಲ್ ಬಟನ್ನ ಟ್ಯಾಪ್ ಮಾಡಿ.